Hi, welcome back to Shilpa Simple Vlogs. ಇವತ್ತು ಫ್ರೈಡೇ ವ್ಲಾಗ್ ಆಗಿರುತ್ತೆ.
ನೋಡಿ, ನಮ್ಮ ಅಕ್ಕ ಬೆಳಿಗ್ಗೆ ಏಳುವರೆಗೇನೆ ಪೂಜೆ ಮಾಡೋರೆ. ಇವತ್ತು ಶುಕ್ರವಾರ ಆದ್ರಿಂದ ನಾನು
ನಾನು ಇವತ್ತಿನ ಡೇ ವ್ಲಾಗ್ನ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆನೆ ದೀಪ ಹಚ್ಚಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಸಾಯಂಕಾಲ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ.
ಯಾರು ಇದ್ದಾರೆ, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಬೇಗ ಬೇಗ ಪೂಜೆ ಮಾಡ್ಬಿಟ್ಟವ್ರೆ. ಯಾವಾಗಲೂ ಹಿಂಗೆ ಬೇಗ ಮಾಡ್ತಾರೆ, ಇವತ್ತು ಬೇಗ ಮಾಡಿದ್ದಾರೆ. ನಮ್ಮ ಬಾಬಾ ನೋಡಿ ತಂಗ್ಳೊಬ್ಬಟ್ಟು ತಿಂತವ್ರೆ ಬೆಳಗ್ಗೆನೆ. ಎಷ್ಟಾಯ್ತು ಗೊತ್ತಾ ಟೈಮು? ಎಂಟೂವರೆ.
ನೋಡಿ, ಬೆಳಗ್ಗೆನೆ ಆಗಲೇ ನಮ್ಮ ಅಕ್ಕ ತಲೆಗೆ ಎಣ್ಣೆನೂ ಹಚ್ಕೊಳ್ತಾ ಇದ್ದಾರೆ. ಇವತ್ತು ಮಕ್ಕಳೆಲ್ಲ ಬೆಳಗ್ಗೆನೆ ಟೀ ಬೇಕು ಅಂತ ಅಂದರು. ಅವರು ಯಾವಾಗಲೂ ಡೈಲಿ ಬೆಳಗ್ಗೆ ಹೊತ್ತು ಹಾಲು ಕುಡಿದು ಕುಡಿದು ಅವ್ರಿಗೂ ಬೇಜಾರಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಟೀ ಮತ್ತು ಬಿಸ್ಕೆಟು ಕೊಟ್ಟಿದ್ದೀವಿ.
ನಮ್ಮ ಮಂಜು ಅಕ್ಕ ಏನು ಮಾಡ್ತಾವ್ರೆ ಅಂತ ನೋಡೋಣ ಬನ್ನಿ.
ನಮ್ಮ ಅಕ್ಕ ಬೆಳಗ್ಗೆನೇ ರೈಸ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ನಮ್ಮ ಭಾವ ಆಗಲೇ ಒಬ್ಬಟ್ಟು ಊಟ ಮಾಡ್ತಾಯಿದ್ರಲ್ಲ, ಅವರಿಗೋಸ್ಕರ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅವರು ಹೊರಗಡೆ ಫುಡ್ ಅಷ್ಟು ಇಷ್ಟಪಡೋದಿಲ್ಲ. ಅದಕ್ಕೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ನೈಟ್ ಊಟ ಎಲ್ಲ ಮನೇಲೇ ಅವ್ರದ್ದು. ನೋಡಿ, ಮಕ್ಕಳು ಕಾಫಿ ಕುಡಿದು ಆಗಲೇ ಹೊರಗಡೆ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಹೊರಗಡೆ ಆಟ ಆಡೋಕೆ ಹೋಗ್ಬೇಡ್ರಿ ಅಂತಂತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಂಪೌಂಡು ಒಳಗಡೆನೆ, ಅಂದರೆ ಕೋಳಿ ಶೆಡ್ಡಲ್ಲೇ ಆಟ ಆಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೋಗ್ತಾ ಇರೋ ಕುರಿಗಳೆಲ್ಲ ನಮ್ಮ ಮಂಜು ಅಕ್ಕವ್ರು ಸಾಕಿರೋದೆ ಕುರಿಗಳು. ಒಂದು ಟೆನ್ ಟು ಟ್ವೆಂಟಿ ಇರ್ಬೋದು. ಬೆಳಗ್ಗೆನೇ ನಮ್ಮ ಅಕ್ಕ ಎಲ್ಲರಿಗೂ ಪಪ್ಪಾಯ ಕಟ್ ಮಾಡಿಕೊಡ್ತಾ ಇದ್ದಾರೆ. ಹಣ್ಣು ನಮ್ಮ ಮಂಜು ಅಕ್ಕ ತಂದಿದ್ದರು, ಅದನ್ನು ಕಟ್ ಮಾಡಿದರು. ಬೆಳಗ್ಗೆ ಹೊತ್ತು ಕೊಡ್ತಾಯಿದ್ದಾರೆ. ಬೆಳಗ್ಗೆ ಹೊತ್ತು ಪಪ್ಪಾಯ ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಟು ತುಂಬ ಇದೆ. ಬೆಳಗ್ಗೆ ಟೈಮೇ ಪಪ್ಪಾಯ ತಿನ್ನೋದ್ರಿಂದ ಏನು ಹೆಲ್ತ್ ಬೆನಿಫಿಟ್ ಇದೆ ಅಂತ ಅಂದ್ಬಿಟ್ಟು ನಿಮ್ಗೆ ಏನಾದ್ರು ಗೊತ್ತಾಗಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ, ನಾನು ಹೇಳ್ತೀನಿ. ನೋಡಿ, ನಮ್ಮ ಮನೆ ಗಂಡ ಐಕ್ಳಿಗೆ ಒಂದೇ ಒಂದು ಕಾಯಿ ಚಚ್ಕೊಬನ್ನಿ ಅಂತಂದರೆ ಒಂದು ಚಚ್ಕೊಬಂದು ತಿರ್ಗಾ ಸುಲಿತಾ ಇದ್ದಾರೆ. ಅದು ಇಬ್ಬರು ಸೇರಿಕೊಂಡು ಒಂದು ಕಾಯಿ ಸುಲಿತಾ ಇದ್ದಾರೆ. ಮಕ್ಕಳೆಲ್ಲ ಗಲಾಟೆ ಮಾಡ್ತಾಯಿದ್ರು, ಅಂದರೆ ಅವ್ರವ್ರು ಏನೋ ತರಲೆ ಮಾಡ್ಕೊತಾಯಿದ್ರು. ಅದಕ್ಕೆ ನಮ್ಮನೆ ಹೆಡ್ ಮಿಸ್ಸು ಕ್ಲಾಸ್ ತಗೊಂಡವ್ರೆ ಮಕ್ಳಿಗೆಲ್ಲ. ಹೆಡ್ ಮಿಸ್ಸು ಅಂದರೆ ನನ್ನ ಮೊದಲನೇ ಅಕ್ಕ. ನೋಡಿ, ಅವರೊಬ್ಬರು ಹೇಳಿದ್ರೆ ಎಷ್ಟು ಚೆನ್ನಾಗಿ ಸೈಲೆಂಟಾಗಿ ಕೂತ್ಕೋತಾರೆ ನಮ್ಮ ಮನೆ ಮಕ್ಕಳು ಅಂತ ಎಲ್ಲ. ಅದಕ್ಕೇ ಅವ್ರನ್ನ ನಮ್ಮ ಮನೆ ಹೆಡ್ ಮಿಸ್ಸು ಅಂತಂತೀವಿ.
ನೋಡಿ, ಇಲ್ಲೆಲ್ಲ ಕ್ಲಾಸ್ ತಗೊಂಡಿದ್ದಾದ್ಮೇಲೆ ಮಕ್ಕಳು ಸುಮ್ಮನೆ ಇವಾಗ ಸೈಲೆಂಟಾಗಿ ಎಲ್ಲರೂ ಜೊತೆಲಿ ಆಡ್ತವ್ರೆ. ನಮ್ಮ ಆಂಟಿ ಬಂದು ಕೂತಿದ್ರು, ಒಳಗಡೆ ಬಂದಿಲ್ಲ. ಎಷ್ಟೊತ್ತಿಗೆ ಒಳಗಡೆ ಬರ್ತಾರೆ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಸುಮಾರು ಒಂದು ಅರ್ಧ ಗಂಟೆಯಿಂದ ನಮ್ಮ ಆಂಟಿ ಈಚೆನೇ ಕೂತಿತ್ತು. ನೋಡ್ಬಿಟ್ಟು ನಗಾಡ್ತವ್ರು ನೋಡಿ. ಮಕ್ಕಳು ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾರೆ, ಅದು ನೋಡ್ಕೊಂಡು ಇಲ್ಲೇ ಕೂತಿದ್ರು.
ನೋಡಿ, ನಮ್ಮ ಆಂಟಿ ಪಂಡ್ ನಮ್ಮ ಆಂಟಿ ಒಳಗಡೆ ಎದ್ದು ಹೋಗ್ತಾ ಇದ್ದಾರೆ.
ಇಬ್ರಿಗೂ ಗೇಮ್ ಸ್ಪಿರಿಟ್ ಚೆನ್ನಾಗಿದೆ. ಎಷ್ಟು ರೌಂಡ್ ಹೊಡೆದ್ರು ಹೊಡಿತಾನೆ ಅವರೇ. ಫೈನಲಿ ಒಬ್ಬರು ವಿನ್ ಆದರು. ನಮ್ಮ ಆಂಟಿ ಬಂದಿದ್ರಲ್ಲ, ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕ ಮಕ್ಕಳು ಎಲ್ಲ ಊಟ ಮಾಡ್ತಾಯಿದ್ರು. ಎಲ್ಲ ಊಟ ಎಲ್ಲ ಆದಮೇಲೆ ಮತ್ತೆ ಗೇಮ್ ಸ್ಟಾರ್ಟ್ ಮಾಡಿಕೊಂಡ್ರು. ಆವಾಗಲೇ ಬರೀ ಒಂದಿಬ್ಬರು ಮೂರು ಜನ ಅಷ್ಟೇ ಆಡ್ತಾಯಿದ್ರು. ಈಗ ಮಕ್ಕಳು ಎಲ್ಲರೂ ಸೇರಿಕೊಂಡು ಆಡ್ತಾಯಿದ್ದಾರೆ. ಈ ಥರ ಎಲ್ಲ ಒಟ್ಟೊಟ್ಟಿಗೆ ಸೇರಿ ಏನಾದರೂ ಆಟ ಆಡ್ಸಿದ್ರೆ ಮಕ್ಕಳು ತೀಟೆನೂ ಕಮ್ಮಿ ಇರುತ್ತೆ. ಹಾಗಾಗಿ ಆಡಿಸ್ತಾ ಇದ್ದಾರೆ. ನಮ್ಮ ಪಲ್ಲವಿ ಆಡಿಸ್ತಾಯಿದ್ಲು ನೋಡಿ. ಈ ಥರ ಏನಾದರೂ ಜಾಸ್ತಿ ಜನ ಮಕ್ಕಳಿದ್ದಾಗ ಹೆಂಗೆ ಮೇಂಟೈನ್ ಮಾಡೋದು ಅಂತಂದರೆ, ಅವ್ರಿಗೆ ಬೇಕಾಗಿರೋ ಆಟ ಸ್ವಲ್ಪ ಹೊತ್ತು ನಾವು ಆಡ್ಸಿದ್ರೆ ಆಮೇಲೆ ನಾವು ಹೇಳ್ದಂಗೆ ಸೈಲೆಂಟಾಗಿ ಕುತ್ಕೊಳ್ರಿ, ಇಲ್ಲ ಏನಾದರೂ ಓದ್ರಿ ಬರೀರಿ ಅಂತಂದರೆ ಅವರು ಚೆನ್ನಾಗಿ ಮಾಡ್ತಾರೆ. ಈ ಟ್ರಿಕ್ಸ್ ಒಂದು ಸತಿ ಯೂಸ್ ಮಾಡಿ ನೋಡಿ, ನಿಮಗೂ ಆವಾಗ ವರ್ಕ್ ಆಗುತ್ತೆ ಅನಿಸುತ್ತೆ. ನೋಡಿ, ಫೈನಲಿ ಅಷ್ಟು ಜನ ಆಡ್ತಿರೋವಾಗ ಇವರಿಬ್ಬರು ಮಾತ್ರ ಉಳ್ಕೊಂಡ್ರು. ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅಂತಂದ್ಬಿಟ್ಟು ನೋಡಬೇಕು. ಫೈನಲಿ ಸುಪ್ರಿಯಾ ವಿನ್ ಆದ್ಲು. ಸೊ ಇದನ್ನು ವಿನ್ ಆಗೋಷ್ಟ್ರಲ್ಲಿ ನಾವು ಮೂರು ನಾಲ್ಕು ಸತಿ ಆಡಿಸಿದ್ದು, ಯಾಕಂದರೆ ಒಂದು ಸತಿ ಹಂಗಾಯ್ತು ಹಿಂಗಾಯ್ತು ಅಂದ್ಕೊಂಡು ಕೊನೆಗೆ ಸುಪ್ರಿಯಾ ವಿನ್ ಆದ್ಲು.
ಬಿಸಿಲು ಜಾಸ್ತಿ ಇರೋದಕ್ಕೆ ನಮ್ಮ ಮಂಜು ಅಕ್ಕ ಮಾಡಿರೋ ಕರ್ಬೂಜ ಹಣ್ಣಿನ ಜ್ಯೂಸ್. ಮಕ್ಕಳು ಆಟ ಆಡಿ ಆಟ ಆಡಿ ಸುಸ್ತಾಗವ್ರೆ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟಿರೋದು. ನಾನು ವಿಡಿಯೋ ಮಾಡಿ ಮಾಡಿ ಸುಸ್ತಾಗಿದ್ದೀನಿ ಅಂತ ನನಗೆ ಕೊಡೋದು. ನೋಡಿ, ಇದು ಜ್ಯೂಸ್ ಮಾಡಿದ್ದಾರೆ. ಎಲ್ಲಾರು ಒನ್ ಬೈ ಒನ್ ನಿಂತವ್ರೆ. ನೋಡಿ, ಎಷ್ಟು ಚೆನ್ನಾಗಿ ಲೈನಾಗಿ ನಿಂತವ್ರೆ.
ಅದು ಕ್ಲಾಸ್ ವೈಸ್ ನಿಂತಿದೀವಿ. ಕ್ಲಾಸ್ ವೈಸ್
ನಾನು ನಿಂತ್ಕೊತಾ ಇದೀನಿ ಇಲ್ಲಿ.
ನೋಡಿ, ಆ ಜ್ಯೂಸ್ ಕುಡಿಬೇಕಾದ್ರೂ ಎಷ್ಟು ತರಲೆ ತುಂಟಾಟ ಆಡ್ತಾರೆ ನಮ್ಮ ಮನೆ ಮಕ್ಕಳು ಅಂತಂದ್ಬಿಟ್ಟು. ಅವರೇ ಚೂಸ್ ಮಾಡಿ ಈ ಥರ ನಿಂತ್ಕೋತೀವಿ, ಹಿಂಗೆ ಬೇಕು ಅಂತಂದ್ಬಿಟ್ಟು ಅವರೇ ಕೇಳಿದ್ದು, ಅದಕ್ಕೋಸ್ಕರ ಹಾಗೆ ಕೊಟ್ಟಿದ್ದು. ಈಗ ಜ್ಯೂಸ್ ಎಲ್ಲ ಕುಡ್ದಿದ್ದಾಯಿತು ನಮ್ಮದು, ಮಕ್ಕಳದ್ದು ಇನ್ನೊಂದು ರೌಂಡ್ ಆಯಿತು ಜ್ಯೂಸು. ಈಗ ನಮ್ಮ ಅಕ್ಕ ಕುಡಿತಾಯಿದ್ರು, ಅವ್ರಿಗೆ ಕುಡಿಯೋಕೆ ಬಿಡ್ದಲೇ ನಗಿಸ್ತಾ ಇದ್ವಿ. ನಮ್ಮ ಪಲ್ಲವಿ ನೋಡಿ ಹಲಸಿನ ಬಿಸಿಲಿಗೆ ತೊಗೊಂಡೋಗಿ ಇಡ್ತಾ ಇದ್ದಾಳೆ.
ಈಗ ನಾನು ನಮ್ಮ ಭಾವ ಇಬ್ರು ಕುತ್ಕೊಂಡು ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ ಯಾರಿಗಾರು ಪ್ರಾಂಕ್ ಕಾಲ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಭಾವ ಯೋಚನೆ ಮಾಡ್ಬಿಟ್ಟು ಐಡಿಯಾ ಕೊಡ್ತಾರಂತೆ.
ಯೋಚನೆ ಮಾಡ್ತೀನಿ, ಯೋಚನೆ ಮಾಡ್ತೀನಿ. ಯಾರಿಗೆ ಮಾಡೋದು ಅಂತ ಯೋಚನೆ ಮಾಡ್ತೀನಿ.
ಯೋಚನೆ ಮಾಡ್ತಾರಂತೆ. ಎಷ್ಟೊತ್ತಿಗೆ ಯೋಚನೆ ಮಾಡ್ಬಿಟ್ಟು ಹೇಳ್ತಾರೋ ನೋಡೋಣ. ಈಗ ನಾವೆಲ್ಲ ಪ್ರಾಂಕ್ ಕಾಲ್ ಮಾಡೋದಕ್ಕೆ ರೆಡಿ ಆಗಿದ್ದೀವಿ. ನೋಡಿ, ಯಾರ್ಯಾರು ಸೇರ್ಕೊಂಡಿದ್ದೀವಿ ಅಂದ್ರೆ ಇವರು ನಮ್ಮ ಭಾವ, ಇವರು ನಮ್ಮ ಅಕ್ಕ, ನಾನು, ಮೂರು ಜನನು ಸೇರ್ಕೊಂಡು ಪ್ರಾಂಕ್ ಕಾಲ್ ಮಾಡಕ್ ರೆಡಿ ಆಗಿದ್ದೀವಿ. ಯಾರಿಗೆ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಅಣ್ಣಂಗೆ ಮಾಡ್ತಾ ಇದೀವಿ. ಅವ್ರ ಮನೆಗೆ ನಾಳೆನೂ ಹೋಗ್ತೀವಿ, ತೋರಿಸ್ತೀವಿ ಅವ್ರು ಯಾರು ಅಂತ ಅಂದ್ಬಿಟ್ಟು. ನಾನು ಪ್ರಾಂಕ್ ಕಾಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ಪಾಯಿಂಟ್ಸ್ ಸಹ ಬರ್ಕೊಂಡಿದ್ದೀನಿ ನಾನು. ಡನ್ನ ಇವರು ಎಲ್ಲ ಪಾಯಿಂಟ್ಸ್ಗೆ ಸಹಾಯ ಮಾಡಿದ್ದಾರೆ, ಏನೇನ್ ಪಾಯಿಂಟ್ಸ್ ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ಮಾಡೋಣ ಅವ್ರಿಗೆ ಕಾಲು. ನೋಡಿ, ಕಾಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ಹಲೋ ಸರ್, ರಮೇಶ್ ಅವರ ಮಾತಾಡ್ತಾ ಇರೋದು? ಸರ್ ನಮಸ್ಕಾರ ಸರ್. ಸರ್ ನಾವು ಬೆಂಗಳೂರು ಗೂಗಲ್ ಡೈರಿಯಿಂದ ಮಾತಾಡ್ತಾ ಇರೋದು. ಹೌದು, ಇದು ಕೋಡಿಹಳ್ಳಿ ಹಾಲು ಒಕ್ಕೂಟದ ಡೈರೆಕ್ಟರಾ ನೀವು? Sir congratulation sir. ನೀವು ಡೈರೆಕ್ಟರ್ ಆಗಿ ಎಷ್ಟು ತಿಂಗಳಾಯಿತು ಸರ್? ಹೌದಾ ಸರ್, ನಿಮಗೆ ಫಾರಿನ್ ನಿಮಗೆ ಫಾರಿನ್ ಹೋಗೋದಕ್ಕೆ ಸೆಲೆಕ್ಟ್ ಆಗಿದ್ದೀರಾ ಸರ್ ನೀವು? ಹೌದು. ಇಂಟ್ರೆಸ್ಟ್ ಇದೆಯಾ ಸರ್ ನಿಮಗೆ? ಸರ್ ನೀವು ಸೆಲೆಕ್ಟ್ ಆಗಿರೋದು ಮಾಲ್ಡೀವ್ಸ್ಗೆ ಸರ್. ಮಾಲ್ಡೀವ್ಸ್ಗೆ ಸೆಲೆಕ್ಟ್ ಆಗಿದ್ದೀರಾ, ಹೋಗ್ತಿದ್ದೀರಾ ಸರ್? ಸರ್ ಮಾಲ್ಡೀವ್ಸ್ಗೆ ಹೋಗೋದಕ್ಕೋಸ್ಕರ ಡಾಕ್ಯುಮೆಂಟ್ ಬೇಕಾಗುತ್ತೆ ನಿಮ್ಮದು. ಪಾಸ್ಪೋರ್ಟ್ ಮಾಡಿಸ್ ಪಾಸ್ಪೋರ್ಟ್ ನಾವೇ ಮಾಡಿಸ್ತಿದ್ದೀವಿ, ಅದಕ್ಕೋಸ್ಕರ Aadhaar card, voter I D, PAN card, income certificate ಎಲ್ಲ ಬೇಕಾಗುತ್ತೆ. ನಿಮ್ಮದು ನಿಮ್ಮ ವೈಫ್ದು ಇಬ್ರದ್ದು ಬೇಕು. ಹಾಂ, ಅದಕ್ಕೋಸ್ಕರ ನೀವು ಅದು ಡಾಕ್ಯುಮೆಂಟ್ ಎಲ್ಲನೂ ನೀವು ತಂದ್ಕೊಡಿ, ನಾನು ಆಮೇಲೆ ಹೇಳ್ತೀನಿ ಸರ್. ಸರ್ ಇದೇ ನಂಬರ್ಗೆ ಮಾಡಿ ಸರ್.
ತಲೆ ಕಿಡ್ಕೊಂತೀರ.
ಈಗ ಮತ್ತೆ ನಮ್ಮ ಅಣ್ಣಂಗೆ ಕಾಲ್ ಮಾಡ್ತೀನಿ, ಯಾಕಂದರೆ ಪ್ರಾಬ್ಲಮ್ ಆಗಬಾರ್ದಲ್ವಾ, ಅದಕ್ಕೋಸ್ಕರ. ಯಾಕಂದರೆ ದೊಡ್ಡ ಟಾಪಿಕ್ ತೊಗೊಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಮಾಮೂಲಿ ಕಾಲೇ ಮಾಡ್ತಾ ಇದ್ದೀನಿ. ಹಲೋ ಹಲೋ, ನಾವು ಇವಾಗ ತಾನೇ ಕಾಲ್ ಮಾಡಿದ್ವಲ್ಲ ರಮೇಶ್ ಅವರೇ. ಸರ್ ಇದು ನಾನು ನಿಮ್ಮ ಹತ್ರ ಏನೇನು ಅಡ್ರೆಸ್ ಇದೆಯೋ ಅದನ್ನೆಲ್ಲ ತೊಗೊಂಡು ಇವಾಗ ಬರೋದಕ್ಕಾಗುತ್ತೆ ಸರ್? ಸರ್ ನಾವು ಇಲ್ಲೇ ಇವ್ರು ಯಾರ ಮನೆ ಹತ್ರನೂ ಇದ್ದೀವಿ, ಕೋಡಹಳ್ಳಿಲಿ ಬೀರೇಗೌಡರು ಅನ್ನೋರ ಮನೆ ಹತ್ರ ಇದ್ದೀವಿ. ಹೌದು, ಅಲ್ಲಿಗೆ ಬರೋಕ್ಕಾಗುತ್ತೆ ಸರ್? ಹೌದಾ, ಎಷ್ಟೊತ್ತಾಗುತ್ತೆ ಸರ್ ಬರೋದು? ಹೌದಾ, ಓಕೆ ಸರ್, ವೇಟ್ ಮಾಡ್ತಾ ಇರ್ತೀವಿ. ಸರಿ, ನಿಮ್ಮ ಕೆಲಸ ಮುಗಿಸ್ಕೊಂಡು ನಿಧಾನಕ್ಕೆ ಬನ್ನಿ. ಇಲ್ಲಿ ಬೀರೇಗೌಡರ ಮನೆ ಹತ್ರ ಸ್ವಲ್ಪ ಕೆಲಸ ಇದೆ, ಅಲ್ಲಿದ್ದೀನಿ. ಹ್ಞೂ ಸರಿ ಸರ್.
ನಮ್ಗೆ ಅವಾಗ ಐಡಿಯಾ ಬರಿಲ್ಲ, ನಮ್ಗೆ ನಂಬರ್ ಇಲ್ಲ ಅವ್ರದ್ದು.
ಇದು ಇವರೇ ನಮ್ಮ ರಮೇಶ್ ಅಣ್ಣ ನೋಡಿ. ಏನೇನು ಡಾಕ್ಯುಮೆಂಟ್ ತಂದಿದ್ಯಾ ಏನು ತೋರಿಸು. ಕುಡಿಲಿ.
ಹಾಕಿನಲ್ಲ, ಚಿಕ್ಕ ಹಾಕಿನಲ್ಲ.
ಅಣ್ಣ ನಿಜ ಹೇಳು, ಗೊತ್ತಿತ್ತಾ ಗೊತ್ತಿಲ್ವ ನಿಮ್ಗೆ? ಯಾರು ಅಂತ ಅನ್ಕೊಂಡೆ?
ಹಲೋ, ಕೋನಹಳ್ಳಿಯಿಂದ ಮಾಲ್ಡೀವ್ಸ್ಗೆ ಗಂಡ ಹೆಂಡ್ತಿನ ಇಬ್ಬರನ್ನೇ ಟ್ರಿಪ್ ಕಳಿಸ್ತಾವ್ರಂತೆ. ಅದಕ್ಕೆ ನೀನು ನಿಮ್ಮ ಯಜಮಾನಪ್ಪ ಸೆಲೆಕ್ಟ್ ಆಗಿದ್ದೀರಂತೆ. ಅದಕ್ಕೆ ಡೀಟೇಲ್ಸ್ ತಗೊಂಬನ್ರಿ ಅಂದ್ರೆ ನಿಮ್ಮ ಯಜಮಾನಪ್ಪ ಬರೀ ಕೈಯಲ್ಲಿ ಬಂದವ್ರೆ. ಅದ್ ಫಸ್ಟ್ ಗೊತ್ತಾಗ್ಲಿಲ್ಲ, ಮನೆಗೆ ಬಂದ ತಕ್ಷಣ ನಮ್ಮನ್ನ ನೋಡ್ಬಿಟ್ಟು ಅವ್ನು ನಂಗೆ ಮೊದ್ಲೇ ಗೊತ್ತಾಯ್ತು, ನನ್ಗೆ ಮೊದ್ಲೇ ಗೊತ್ತಾಯ್ತು ಅಂತವ್ರೆ. ನೋಡ,
ವರ್ಷಕ್ಕೆ ಒಂದ್ಸತಿ ವಾಯ್ಸ್ ಕೇಳಿದ್ರೆ ಯಾರು ತಾನೇ ಗೊತ್ತಾಯ್ತೈತೆ.
ಏನ್ ಗೊ- ಇಲ್ಲ ಇಲ್ಲ, ಮಾಮೂಲಿ ಫೋನಲ್ಲಿ ಆಗಿದ್ರೆ ಗೊತ್ತಾಗಿರೋದು, ನಂಬರ್ ಸೇವ್ ಆಗಿರೋದು. ಶಿಲ್ಪನ ಹತ್ರ ಇನ್ನೊಂದು ನಂಬರ್ ಇತ್ತು, ಅದು ಸೇವ್ ಆಗಿಲ್ಲ ಅಣ್ಣನ ಹತ್ರ, ಅದಕ್ಕೆ. ಹಾ, ಅಂತೂ ಇಂತೂ ಏನೋ ಆಗಿ ನೋಡಕ್ಕೆ ಅಂತನಾದ್ರೂ ಮಂಜು ಮನೆಗೆ ಬಂದ್ರಲ್ಲ, ನಾವು ಇಲ್ಲಿಂದ ಅಡ್ರೆಸ್ ಕೊಟ್ಟಿದ್ದು, ಮೇಡಮ್ ಅವ್ರು ಇಲ್ಲ ಅವ್ರು ಬನ್ನಿ ಅಂತ. ಹೌದೌದು.
ನೋಡಿ, ಇವತ್ತಿನ ಅಡುಗೆ ರಸಮು. ಇಲ್ಲಿ ಅನ್ನ ಇದೆ, ಕುಕ್ಕರಲ್ಲಿ ಕೂಗ್ಸಿಟ್ಟಿದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಫೇಮಸ್ ಬೆಳ್ಳುಳ್ಳಿ ಕಬಾಬ್.
ಎಲ್ಲಾರು ಏನ್ ತಿಂತಿದ್ದೀರಾ?
ಬೆಳ್ಳುಳ್ಳಿ ಕಬಾಬ್.
ಚೆನ್ನಾಗಿದ್ಯಾ? ಯಾರು ಮಾಡಿದ್ ಗೊತ್ತಾ? ಇನ್ಯಾರು?
ಮಮ್ಮಿ.
ನಿಮ್ಮ ಮಮ್ಮಿ ಅಂದ್ರೆ ನಮ್ಗೆ ಮಂಜು ಚಿಕ್ಕಿ.
ನೋಡಿ, ಇವರೆಲ್ಲ ಗೇಮ್ ಆಡೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾರೆ. ಇವರೆಲ್ಲ ಗೇಮ್ ಆಡೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾರೆ. ಏನು ಗೇಮು ಅಂತ ಅಂದ್ಕೊಂಡಿದ್ದೀರಾ? ಟಂಟಡಾ, ಕುಂಟೆಬಿಲ್ಲೆ ಆಡ್ತಾವ್ರೆ. ಹಳೆ ಆಟ, ನಾವಂತೂ ಅವಾಗ ಚೆನ್ನಾಗಿ ಆಡ್ತಾ ಇದ್ವಿ. ಈಗ ಇವರು ಆಡ್ತಾ ಇದ್ದಾರೆ. ಬೆಂಗಳೂರಲ್ಲಂತೂ ಯಾರೂ ಆಡಲ್ಲ. ಈಗ ಮಕ್ಕಳೆಲ್ಲ ಇಲ್ಲಿಗೆ ಬಂದಿದ್ದಾರಲ್ಲ, ಆಡ್ತಾ ಇದ್ದಾರೆ.
ನಮ್ಮ ಮಮ್ಮಿ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
ಹಂಗೆ.